ಲೋಕೇಶ್ವರ್ ಸರ್ಗೆ ಒಂದು ಪ್ರಶ್ನೆ ಇರುತ್ತೆ ಸರ್. ಈಗ ದರ್ಶನ್ ಪರ ವಕೀಲರಲ್ಲಿ ವಾದ ಮಾಡ್ತಿರೋದು, ಜೈಲಲ್ಲಿ ಸರಿಯಾದ ವ್ಯವಸ್ಥೆನೇ ಅವರಿಗೆ ಮಾಡಿಕೊಡ್ತಾ ಇಲ್ಲ, ಕಾನೂನಲ್ಲಿ ಅವಕಾಶಗಳು ಬೇಕಾದಷ್ಟಿದೆ, ಯಾವ ಅವಕಾಶವನ್ನು ಕೂಡ ಅವರಿಗೆ ಕೊಡ್ತಾನೆ ಇಲ್ಲ, ನಮ್ಮನ್ನ ಎಕ್ಸ್ಟ್ರಾ ಕೇಳ್ತಾ ಇಲ್ಲ, ಇಲ್ಲಿ ಕಾನೂನಿನ ಪ್ರಕಾರ ಏನು ಕೇಳಬೇಕು ಅದನ್ನೇ ಕೇಳ್ತಾ ಇದ್ದೀವಿ. ತುಂಬಾ ಇನ್ಹ್ಯೂಮನ್ ಆಗಿ ಅಮಾನವೀಯವಾಗಿ ನಡೆಸ್ಕೊಳ್ತಾ ಇದ್ದಾರೆ ದರ್ಶನ್ ಅವರನ್ನ. ಕೋಣೆಗಳಿಗೆ ಶೂ ಹಾಕೊಂಡು ಬರ್ತಾರೆ, ಊಟವನ್ನ ದೂರದಿಂದ ಎಸಿತಾ ಇದ್ದಾರೆ, ಜೈಲಲ್ಲಿ ಶೂ ಹಾಕೊಂಡು ಹೋದ್ರೆ ಶೂ ಬಿಚ್ಚಿಸ್ಬಿಡ್ತಾರೆ. ಇಲ್ಲಿ ಕಾಂಡಿಮೆಂಟ್ಸ್ಗೆ ಕೊಡ್ಲಿಕ್ಕೆ ಹಣ ಕೊಡಬೇಕು ಅಂದ್ರೆ ಬಿಡ್ತಾ ಇಲ್ಲ. ಅದನ್ನ ಹೊರಗಡೆಯಿಂದ ಕಾಂಡಿಮೆಂಟ್ಸ್ ವಿಚಾರದಲ್ಲಿ ಹಣವನ್ನು ಹಾಕ್ತಾರೆ. ಆ ಮನುಷ್ಯ ಬ್ರೆಡ್ ತಿಂತಾರೋ, ಬನ್ ತಿಂತಾರೋ, ಇನ್ನೇನೋ ಬೇಕರಿ ಐಟಮ್ಸ್ ತಿಂತಾರೋ ತಿಂದ್ಕೊಳ್ಬಹುದು, ಹಣ ಅಲ್ಲೇ ಇರುತ್ತೆ. ನಾಳೆ ದಿನ ವಿಚಾರಣಾಧೀನ ಕೈದಿ ಬೇಲ್ ಮೇಲೆ ಏನಾದರೂ ಆಚೆ ಬಂದಾಗ ಆ ಹಣ ಆ ವ್ಯಕ್ತಿಗೆ ಕೊಡಲಾಗುತ್ತೆ ಅಂತ ಹೇಳಿ. ಇದಕ್ಕೂ ಹಣ ಹಾಕಕ್ಕೂ ಬಿಡಲ್ಲ ಅಂದ್ರೆ ಪ್ರತಿಯೊಂದಕ್ಕೂ ಏನ್ ಕೇಳಿದ್ರು ಕೋರ್ಟ್ಗೆ ಹೋಗ್ರಿ, ಕೋರ್ಟಿಂದ ಬರ್ಸ್ಕೊಂಡು ಬನ್ರಿ ಅಂತ ಮಾತಾಡ್ತಾ ಇದ್ದಾರೆ. ಪೇಜ್ ಗಟ್ಟಲೆ ಬರ್ಸ್ಕೊಂಡ್ ಬರಕ್ಕಾಗತ್ತೆ ಸರ್ ಪ್ರತಿಯೊಂದು ವಿಚಾರಕ್ಕೂ? ಸುಪ್ರೀಂ ಕೋರ್ಟ್ ಆರೋಪಿಗೆ ಸೆಲೆಬ್ರಿಟಿ ಸ್ಟೇಟಸ್ ನೀಡಬಾರದು ಅಂತ ಹೇಳಿದೆ, ಆದರೆ ಕನಿಷ್ಠ ಸೌಲಭ್ಯಗಳನ್ನು ನಿರಾಕರಿಸಿ ಅಂತ ಹೇಳಿಲ್ವಲ್ಲ. ಒಂದು ಸ್ವೆಟರ್ ಬೇಡವಾ, ಒಂದು ಬೆಡ್ಶೀಟ್ ಬೇಡವಾ, ಏನ್ ಸ್ವಾಮಿ ಇದಕ್ಕೆಲ್ಲ ಕೊಡಲ್ಲ ಕೊಡಲ್ಲ ಅಂತ ಹೇಳಿದ್ರೆ ಹೇಗೆ ಅಂತ. ಇದರ ಕಥೆ ಏನ್ ಸರ್ ಲೋಕೇಶ್ವರ್ ಸರ್?
ನೋಡಿ, ಒಂದು ವಿಚಾರ ರಮಾಕಾಂತ್ ತಮ್ಮ ಗಮನಕ್ಕೆ ಕೊಡೋದು, ದುಡ್ಡಿರೋನ್ಗೆ ಇದೆಲ್ಲಾದು ತಗೋಬಹುದು ಮಾಡ್ಬೋದು ಅನ್ನೋದು ತಲೆಯಲ್ಲಿ ಇರುತ್ತೆ.
ಹ್ಮ್ ಹ್ಮ್
ಅಲ್ಲಿ ಆರೋಪಿತರಲ್ಲಿ ಎಲ್ಲಾರು ದುಡ್ಡಿರೋರು ಇದಾರ?
ಓಕೆ.
ದುಡ್ಡಿಲ್ದವ್ರು ಸಾವಿರಾರು ಜನ ಇದಾರಲ್ಲ ಅದ್ರೊಳಗಡೆ.
ಹ್ಮ್
ನೀವು ಸ್ವೆಟರ್ ತಗೋಬಹುದು, ಬ್ರೆಡ್ ತಗೋಬಹುದು, ಜಾಮೂನ್ ತಗೋಬಹುದು, ಬನ್ ತಗೋಬಹುದು, ಇನ್ನೊಂದ್ ತಗೋಬಹುದು, ಎಲ್ಲಾರು ತಗೋಬಹುದು, ಅದು ಸರಿ.
ಹ್ಮ್ ಹ್ಮ್
ಅಲ್ಲಿ ಈ ಡಿಫ್ರೆನ್ಸಿಯೇಷನ್ ಮಾಡೋದಕ್ಕೆ ಯಾರು ಅವಕಾಶ ಮಾಡ್ಕೊಡ್ಬೇಕಾಗತ್ತೆ?
ಹ್ಮ್
ಅಧಿಕಾರಿ ಮಾಡ್ಕೊಡ್ಬೇಕಾಗತ್ತೆ.
ಹ್ಮ್
ಈ ಡಿಫ್ರೆನ್ಸಿಯೇಷನ್ ಅಲ್ಲಿ ನೀವು ಆಚೆ ಒಬ್ಬ ಆರೋಪಿತ ಸುಧಾರಣೆ ಆಗಕ್ಕಾಗತ್ತೆ, ಇನ್ನೊಬ್ಬ ಆರೋಪಿತ
ಸರ್ ಇಂಟರಪ್ಟ್ ಮಾಡ್ತಾ ಇದ್ದೀನಿ ಸರ್, ಲೋಕೇಶ್ವರ್ ಇಂಟರಪ್ಟ್ ಮಾಡ್ತಾ ಇದ್ದೀನಿ. ನೋಡಿ ಸರ್, ಜೈಲಿನ ಮ್ಯಾನ್ಯುಯಲ್ ಅಲ್ಲಿ ಕಾಂಡಿಮೆಂಟ್ಸ್ ಇದೆ, ಅವ್ರ ಕಡೆಯವ್ರು ಬಂದು ಹಣ ಹಾಕಿದ್ರೆ ಬ್ರೆಡ್ ಬೇಕೋ ಬನ್ ಬೇಕೋ ಜಾಮೂನ್ ಬೇಕೋ ತಿನ್ಲಿ ಅಂತ ಮ್ಯಾನ್ಯಲ್ ಹೇಳಬೇಕಾದ್ರೆ ಇನ್ಯಾರಿಗೋ ದುಡ್ಡಿಲ್ಲ ಅಂದ್ಬಿಟ್ಟು ದರ್ಶನ್ ನೀನು ಬ್ರೆಡ್ ತಿನ್ಬೇಡ ಕಣಯ್ಯ, ನೀನು ಜಾಮೂನ್ ತಿನ್ಬೇಡ ಕಣಯ್ಯ ಅಂತ ಕೋರ್ಟ್ ಮ್ಯಾನ್ಯಲ್ ಹೇಳಲ್ವಲ್ಲ, ಅಥವಾ ಜೈಲ್ ಮ್ಯಾನ್ಯಲ್ ಹೇಳಲ್ವಲ್ಲ?
ಇಲ್ಲ. ನೋ ನೋ ನೋ, ನಾನು ಹೇಳ್ತಾ ಇರೋ ಉದ್ದೇಶ ನಿಮ್ ಮಿನಿಮಮ್ ಮನಿಯಲ್ಲಿ ಇಟ್ಕೊಳೋದಕ್ಕೆ ಏನ್ ತೊಂದರೆ ಇಲ್ಲ.
ಹಾ,
ನೀವು ಮಿನಿಮಮ್ ಹಣವನ್ನ ಇಟ್ಕೊಂಡು ಖರ್ಚು ಮಾಡೋದಕ್ಕೆ ಬೇರೆಯವ್ರಿಗೂ ಅವಕಾಶ ಇದೆ, ನೀವು ಮಾಡ್ಕೊಳ್ಳಿ.
ಹ್ಮ್
ನೀವು ಅವ್ರು ಬೇಕಾದಾಗೆಲ್ಲ ಹಾಕ್ಸ್ಕೊಳಕ್ಕೆ, ಬೇಕಾದಾಗ ಅವ್ರು ಹಾಕಿದಾಗೆಲ್ಲ ನಿಮ್ಮ ಅಕೌಂಟಿಗೆ ಬಂದು ಸೇರಿದ ಅದನ್ನ ಖರ್ಚು ಮಾಡಕ್ಕೆಲ್ಲ ಅವಕಾಶ ಇಲ್ಲ.
ಓಕೆ.
ನಾವು ಅದನ್ನ ಅರ್ಥ ಮಾಡ್ಕೊಳ್ಳಿ. ನಾನು ಹೇಳಿದ ಉದ್ದೇಶ ಅದು.
ಏನ್ ವಾರಕ್ಕೆ 500 ರೂಪಾಯಿ ಹಾಕ್ಬೋದಾ ಸರ್? ವಾರಕ್ಕೆ 500 ರೂಪಾಯಿ ಹಾಕ್ಬೋದಾ?
ಅಲ್ಲಿ ಏನಿದೆ ಫಿಕ್ಸ್ಡ್ ಅಮೌಂಟ್ ನನಗೆ ಐಡಿಯಾ ಇಲ್ಲ.
ಓಕೆ ಓಕೆ, ಹಾ,
ಇಷ್ಟು ಹಣ ಬಳಸಬಹುದು, ಇಷ್ಟು ಹಣಕ್ಕೆ ಅವಕಾಶ ಇದೆ ಅಂತ ಇರ್ಬೋದು.
ಓಕೆ.
ಆ ಪಾಯಿಂಟ್ ಅಲ್ಲಿ ಹೋಗಿರ್ತಾರೆ.
ಹ್ಮ್
ಇವರು ಎಕ್ಸಾಬರೆಂಟ್ ಆಗಿ ಖರ್ಚು ಮಾಡ್ಕೊಂಡು ಅಲ್ಲಿ ಇರೋಂತ ಪರಿಸ್ಥಿತಿ ಅಲ್ಲಿಲ್ಲ.
ಓಕೆ.
ಅಲ್ಲಿ ಒಂದು ಲಿಮಿಟೇಷನ್ ಇದೆ ಎಲ್ಲದಕ್ಕೂ.
ಹ್ಮ್
ಯಾಕೆಂದ್ರೆ ಅದು ರಿಸ್ಟ್ರಿಕ್ಟೆಡ್ ಲೈಫ್ ಅದು. ಅಲ್ಲಿ ಪ್ರಿಸನರ್ ಅಂತಂದ್ರೆ ನಿಮ್ಗೆ ಫ್ರೀಡಮ್ ಎಲ್ಲಾದ್ರಲ್ಲೂ ಇಲ್ಲ ಅನ್ನೋದು ಗೊತ್ತಿರ್ಬೇಕು ಫಸ್ಟ್.
ಲೋಕೇಶ್ವರ್, ಈ ಬೇಲ್ ರದ್ದಾಗ್ಲಿಕ್ಕಿಂತ ಮುಂಚಿನ ಕೆಲ ಜೈಲುಗಳ ಸನ್ನಿವೇಶವನ್ನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ವಾಸ್ತವಕ್ಕೆ ಹತ್ತಿರ ಇದ್ರೆ, ಡಿಪಾರ್ಟ್ಮೆಂಟ್ ಇದು ವರ್ಕ್ ಮಾಡಿರ್ತಕ್ಕಂಥವ್ರು ಒಪ್ಕೊಳ್ಳಿದ್ರೆ it's okay sir. ಇದೇ ಜೈಲುಗಳಲ್ಲಿ ಒಬ್ಬ ಕುಡುಕ ಬಂದಿರ್ತಾನೆ, ಒಬ್ಬ ಮಾದಕ ವ್ಯಸನಿ ಬಂದಿರ್ತಾನೆ, ದಿನಾ ಸಿಗರೇಟ್ ಸೇದೋನ್ ಬಂದಿರ್ತಾನೆ, ಅರ್ಥ ಆಯ್ತಾ, ಪಿಕ್ ಪಾಕೆಟರ್ ಬಂದಿರ್ತಾನೆ, ವೇಶ್ಯಾವಾಟಿಕೆ ಆ ಕೇಸ್ಗಳಿದ್ದವರು ಬಂದಿರ್ತಾರೆ, ತುಂಬಾ ಚಟ ಚಕ್ರವರ್ತಿಗಳಿರ್ತಾರೆ ಇದರಲ್ಲಿ. ಸೊ ಇಂಥವ್ರ ನಡುವೆ ಇಂಥವರೆಲ್ಲ ಜೈಲಲ್ಲಿ ಆ ಜೈಲಿನ ಮಿತಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಾರೆ. ಒಬ್ಬೊಬ್ಬನ ಒಂದೊಂದು ಗೋಳು, ಒಬ್ಬನಿಗೆ ಆ ಟೈಮ್ಗೆ ಯಾವುದೋ ಈ ಗುಟ್ಕಾ ಅಂತವು ಬೇಕು, ಒಬ್ಬನಿಗೆ ಇನ್ಯಾವುದೋ ಗಾಂಜಾ ಬೇಕು, ಇನ್ಯಾರಿಗೋ ಡ್ರಿಂಕ್ಸ್ ಬೇಕು, ಇನ್ಯಾರಿಗೋ ಸಿಗರೇಟ್ ಬೇಕು. ಇದು ಕೊಡದೇ ಇದ್ರೆ ಹುಚ್ಚಿರ್ತಾರೆ, ಆಡ್ಬಿಡ್ತಾರೆ, ಯಾರು ಯಾರು ಹೊಡಿತಾರನೇ ಗೊತ್ತಾಗಲ್ಲ. ಅದಕ್ಕೆ ಕೆಲವೊಮ್ಮೆ ನಿಗೇನು ಸಿಗರೇಟ್ ಬೇಕೇನಪ್ಪ, ಸೇದ್ಕೊಂಡು ಹಾಳಾಗಿ ಹೋಗಿ ಅಂತ ಕೊಟ್ಟುಬಿಡ್ತಾರೆ. ಅವ್ರು ಶಾಂತವಾಗಿದ್ರೆ ಸಾಕು ಅಂತ ಹೇಳಿ ಜೈಲಧಿಕಾರಿಗಳಿಗೆ ಇರುತ್ತೆ ಅಂತ ಕೆಲವರು ಹೇಳ್ತಾರೆ ಸರ್. ಅಲ್ಲಿಂದ ಬಂದಿರ್ತಾರಲ್ಲ, ಜೈಲಿಂದ ಆಚೆ ಬಂದಿರೋ ಕೈದಿಗಳು ಇದನ್ನು ಹೇಳಿದ್ದಾರೆ. ಇದು ಪೂರ್ತಿ ಸುಳ್ಳ ಸರ್? ಎಲ್ಲಾ ಜೈಲ್ ಮ್ಯಾನ್ಯಲ್ ಪ್ರಕಾರ ನಡೆದುಬಿಡುತ್ತಾ?
ಇಲ್ಲ ಇಲ್ಲ ಇಲ್ಲ, ನೋಡಿ, ಅದಕ್ಕೆ ನಿಜ ಅಂತ ಹೇಳೋ ವಿಚಾರ ನಾವು ಡಿಸ್ಪ್ಯೂಟ್ ಮಾಡೋದೇ ಇಲ್ಲ.
ಹಾ,
ಯಾಕೆಂದ್ರೆ ಸಾಕಷ್ಟು ಸತಿ ಸಿಸಿಬಿ ಅವರು ಮತ್ತು ಹೊರಗಿನ ಪೊಲೀಸ್ ಆಫೀಸರ್ಸ್ ರೈಡ್ ಮಾಡಿದಾಗ ಜೈಲೊಳಗೆ ಆ ಆರೋಪಿತರ ಇದು ಸೆಲ್ಗಳೊಳಗೆ ಗುಟ್ಕಾ, ಸಿಗರೇಟು, ಡ್ರಿಂಕ್ಸು, ಮೊಬೈಲು ಇದೆಲ್ಲ ಸಿಕ್ಕಿರೋದನ್ನ ಸೀಸ್ ಮಾಡಿರೋದನ್ನ ನಾವು ಅನೇಕ ಬಾರಿ ಟಿವಿ ಮಾಧ್ಯಮದಲ್ಲಿ, ಪತ್ರಿಕೆಗಳಲ್ಲಿ ನೋಡಿದೀವಿ.
ರೈಡ್ ಆದಾಗ ಹ್ಮ್ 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 ಹ್ಮ್
ಮತ್ತೆ ಇದ್ರ ಬಗ್ಗೆ ಕೇಸ್ಗಳು ಆಗಿದಾವೆ.
ಹ್ಮ್
ಈಗ ಮೊನ್ನೆ ಅಷ್ಟೇ ನೀವು ಮಿಸ್ಟರ್ ದರ್ಶನ್ ಆದಾಗ್ಲೂನು ಅಲ್ಲಿ ಸಿಗರೇಟ್ ಸೇರ್ಕೊಂಡು ಕಾಫಿ ಕುಡ್ಕೊಂಡ್ ಕೂತಿರೋದು ಚಿತ್ರಗಳನ್ನ ನೀವು ನೋಡಿದಾಗ ಅದೆಲ್ಲ ಎಲ್ಲಿ ಬಂತು ಅನ್ನೋದು I mean,
ಹ್ಮ್ ವಿಡಿಯೋ ಕಾಲ್ ಸೇರಿಸಿ, video call ಸೇರಿಸಿ. ಹ್ಮ್
ಅದನ್ನೇ ನಮ್ಗೆ ಎಲ್ಲಾ ಫೆಸಿಲಿಟಿನಲ್ಲಿ ಇತ್ತು ಅನ್ನೋದನ್ನ ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ ನಾವ್ ಯಾರೂನು.
ಹ್ಮ್ ಓಕೆ.
ಯಾಕೆಂದ್ರೆ ಅಲ್ಲಿ ಇರೋರೆಲ್ಲ ಮನುಷ್ಯರು, ಇಂಡಿವಿಜುವಲ್ ಡಿಫ್ರೆನ್ಸಸ್ ಅಂತ ಏನ್ ಹೇಳ್ತೀವಿ, ಯಾರು ಹೊರ್ತಾಗಿರೋದಿಲ್ಲ ಎಲ್ಲಾದ್ರಲ್ಲೂ.
ಹ್ಮ್ ಹ್ಮ್ ಹ್ಮ್
ಎರರ್ ಮಾಡ್ತಲೇ ಇರ್ತಾರೆ, ರಿಫಾರ್ಮೇಶನ್ ಆಗ್ತಲೇ ಇರುತ್ತೆ.
ಹ್ಮ್ ಹ್ಮ್
ಅದು ಕೈದಿಗಳಿಗೆ ಅಷ್ಟೇ ಅಲ್ಲ, ಸಿಬ್ಬಂದಿಗಳಿಗೂ ಅಧಿಕಾರಿಗಳಿಗೂ ಸಾಕಷ್ಟು ರಿಫಾರ್ಮೇಶನ್ಗೋಸ್ಕರ ಬೇಕಾದಷ್ಟು ಕ್ರಮಗಳಲ್ಲಿ ಆಗ್ತಲೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಮೀರಿನೂ ನಡೀತಾ ಇರುತ್ತೆ.
ಹ್ಮ್
ಇದೇನು ಹೊಸದಲ್ಲ, ಸಿಸ್ಟಮೇ ಹಾಗೆ ಇದು.
ಓಕೆ.
ಭ್ರಷ್ಟಾಚಾರನ ನಿರ್ಮೂಲನ ಮಾಡಕ್ ಆಗದೇ ಇಲ್ಲ, ಅದು ಓನ್ಲಿ ಪ್ರಿವೆಂಟ್ ಮಾಡ್ಬೋದು ಅನ್ನೋದೇ ಈಗ ಆಲ್ರೆಡಿ ಎಕ್ಸಿಸ್ಟಿಂಗ್ ಒಂದು ತತ್ವ.
ಹ್ಮ್ ಹ್ಮ್ ಓಕೆ.
ಪ್ರಿವೆನ್ಷನ್ ಆಫ್ ಕರಪ್ಷನ್ ಅಂತ ಇದೆ, ಎಲ್ಲೂ ಎರಾಡಿಕೇಶನ್ ಆಫ್ ಕರಪ್ಷನ್ ಅಂತ ಇಲ್ಲ. ನಿಮ್ಗೆ ಗೊತ್ತಿರ್ಲಿ ರಮಾಕಾಂತ್, ಇರೋದೇ ಹಾಗೆ.
ಹ್ಮ್ ಹ್ಮ್ ಓಕೆ.
ಎಲ್ಲೋ ಒಂದ್ ಕಡೆ ಯಾರೋ ಆಸೆ ಬಿದ್ದು ಒಂದ್ ಸಿಗರೇಟ್ ತಂದ್ಕೊಟ್, ಪಾಕೆಟ್ ತಂದ್ಕೊಟ್ಟಿರ್ತಾನೆ, ಎಣ್ಣೆ ತಂದ್ಕೊಟ್ಟಿರ್ತಾನೆ, ಇದೆಲ್ಲ ನಡೀತಲೇ ಇದೆ. ಇದು ಹೊಸದೇನಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಿಲ್ಲೋದು ನಿಂತೋಗಿದೆ ಅಂತ ಯಾರು ಹೇಳಿದ್ರೆ ನಾನು ಒಪ್ಪೋದಿಲ್ಲ ಅದನ್ನ,
ಓಕೆ ಓಕೆ. ಹ್ಮ್ Okay okay.
ಖಂಡಿತ ಒಪ್ಪೋದಿಲ್ಲ.
Sanket sir.
ಎಲ್ಲೋ ಒಂದು ಅಂದ್ರೆ ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆ ಮಾಡಿರ್ಬೋದು ಅಂತ ಹೇಳ್ತೀನಿ, ಒಪ್ಕೊಂತೀನಿ.
ಓಕೆ.
ಈ ತರ ನೀವು ಎಕ್ಸಾಬರೆಂಟ್ ಖರ್ಚು ಮಾಡೋದಕ್ಕೆ ನಿಮ್ಗೆ ಅಲ್ಲೆಲ್ಲ ಏನ್ ಕೇಳಿದ್ದೆಲ್ಲ ಫೆಸಿಲಿಟಿ ಕೊಡ್ಸೋ ವ್ಯವಸ್ಥೆ ಮಾಡಕ್ಕೆ ಅದು ಯಾರ ಮಾವನ್ ಮನೆ ಅಲ್ಲ, 5 ಸ್ಟಾರ್ ಹೋಟ್ಲ್ ಅಲ್ಲ, ಇದು ಒಂದು ಪ್ರಿಸನ್, ಜೈಲ್.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಸರ್, ಈಗ okay.
ಅದು ನಿಮ್ಗೆ ರಿಸ್ಟ್ರಿಕ್ಷನ್ಸ್ ಇದೆ ಅಲ್ಲಿ. You have to go In that way only.
Fine. Sanket sir, ಒಂದು ವಾದ ಇದೆ ಸರ್, ವಿಚಾರಣಾಧೀನ ಖೈದಿಗಳನ್ನ ಶಿಫ್ಟ್ ಮಾಡುವಂತಹ ಅವಕಾಶ ಜೈಲು ಅಧಿಕಾರಿಗಳಿಗೆ ಇಲ್ಲ ಅಂತ ಕೂಡ ಒಂದು ವಾದ ಇಲ್ಲಿ ಬರ್ತಾ ಇದೆ. ಈ ಬೇಲ್ ಸಿಕ್ಕಾಗ ಇವ್ರು ಯಾವ ಸ್ಥಿತಿಲಿ ಇದ್ರು, ರದ್ದಾದ ಮೇಲೆ ಅದೇ ಸ್ಥಿತಿಲಿ ಇರಬೇಕು ಅಂತ ಏನಾದರೂ ವಾದ ಇದೆಯಾ ಸರ್? ಇದನ್ನ ನ್ಯಾಯಾಲಯ ಒಪ್ಪುತ್ತಾ ಇದನ್ನ? ಮೊದಲು ಎಲ್ಲಿದ್ರು ಹಾಗೆ ಇರಬೇಕು, ಅವ್ರನ್ನ ನೀವೆಲ್ಲೂ ಶಿಫ್ಟ್ ಮಾಡಕೂಡ್ದು, ಈ ಥರದೆಲ್ಲ ವಾದ ನಡೆಯಬಹುದಾ ಕೋರ್ಟಲ್ಲಿ? ಅದಾಗತ್ತಾ, ಸಾಧ್ಯ ಇದೆಯಾ ಅಂತ?
ನೋಡಿ, ವಿಚಾರಣಾಧೀನ ಅಥವಾ ಕನ್ವಿಕ್ಟ್ ಅನ್ನೋದ್ರ ಬಗ್ಗೆ ಡಿಫ್ರೆನ್ಸ್ ಏನು ಮಾಡಕ್ ಬರೋದಿಲ್ಲ. ಟ್ರೀಟ್ಮೆಂಟ್ ನಲ್ಲಿ ಡಿಫ್ರೆನ್ಸ್ ಇರ್ತದೆ, ಬಟ್ಟೆಯಲ್ಲಿ ಡಿಫ್ರೆನ್ಸ್ ಇರ್ತದೆ, ಇಷ್ಟೇ ಹೊರತಾಗಿ ವಿಚಾರಣಾಧೀನ ಕೈದಿಗಳಿಗೆ ಯೂಸ್ವಲಿ ಟ್ರಯಲ್ ನಡೀತಾ ಇರೋದ್ರಿಂದ ಟ್ರಯಲ್ಗಳಿಗೆ ಅವ್ರನ್ನ ಕರ್ತರ್ಬೇಕಾಗ್ತಿರ್ತದೆ ಮೇಲಿನ ಮೇಲೆ ಅನ್ನೋ ಒಂದು ಕಾರಣಕ್ಕಾಗಿ ಯೂಸ್ವಲಿ ಅವರು ಎಲ್ಲಿ ಬೇಕು ಅಲ್ಲಿ ಇಟ್ಕೊಂಡಿರ್ತಾರೆ, ಅಂದ್ರೆ ವಿಚಾರಣೆಗೆ ಅನುಕೂಲ ಆಗೋ ತರ. ಬಟ್ ಈಗಿನ ಕಾಲಘಟ್ಟದಲ್ಲಿ ಈಗ ಆನ್ಲೈನ್ ಇರೋದ್ರಿಂದ ಎಲ್ಲಿದ್ರು ಅದನ್ನ ವಿಚಾರಣಾಧೀನ ಕೈದಿನ ಬೆಂಗಳೂರಲ್ಲಿದ್ರು ನಡೆಸ್ಬೋದು, ಬೆಂಗಳೂರಲ್ಲಿ ಟ್ರಯಲ್ ಅಥವಾ ಬಳ್ಳಾರಿಯಲ್ಲಿ ನಡೆಸ್ಬೋದು. ಆನ್ಲೈನ್ ಇರೋದ್ರಿಂದ, ಆ ಫೆಸಿಲಿಟಿ ಇರೋದ್ರಿಂದ ಜೈಲಿನಿಂದನೇ ಕೋರ್ಟ್ ಹಾಜರಾಗ್ಬೋದು. ಅವೆಲ್ಲ ಅವಕಾಶಗಳು ಇದಾವೆ. ಇದು ಒಂದು. ಮತ್ತೆ ಎರಡನೇದು, ನಾನು ಏನ್ ಹೇಳ್ತಾ ಇದ್ದೆ, ಜಾರ್ಖಂಡದ ಒಂದು ಮ್ಯಾಟರ್ ಸುಪ್ರೀಂ ಕೋರ್ಟ್ ವರೆಗೆ ಹೋಗಿತ್ತು ಅಂತ ಹೇಳಿ, shifting from one jail to another jail, Inspector General of Prisons order ಮಾಡಿರ್ತಾರೆ ಜಾರ್ಖಂಡದಲ್ಲಿ, ಅವ್ರು ಶಿಫ್ಟ್ ಮಾಡ್ಬೇಕು ಒಂದ್ ಜೈಲಿನಿಂದ ಇನ್ನೊಂದ್ ಜೈಲಿಗೆ ಅಂತ ಹೇಳಿ. ಅದನ್ನ ಹೈಕೋರ್ಟ್ ರದ್ದು ಮಾಡುತ್ತೆ. ಸುಪ್ರೀಂ ಕೋರ್ಟ್ ಆ ಆರ್ಡರ್ ನ ರಿಸ್ಟೋರ್ ಮಾಡಿ ಹೈಕೋರ್ಟ್ ಮಾಡಿರೋದು ತಪ್ಪು, ಆ ಕಾನೂನು ದೃಷ್ಟಿಯಿಂದ ಸರಿ ಇದೆ, ಸೇಫ್ಟಿ ಮತ್ತು ಸೆಕ್ಯೂರಿಟಿ ದೃಷ್ಟಿಯಿಂದ ಸರಿ ಇದೆ, ಅವ್ನು ಶಿಫ್ಟ್ ಮಾಡಿದ್ ಕರೆಕ್ಟ್ ಇದೆ, ಸಮಂಜಸವಾದ ಕಾರಣಗಳಿದಾವೆ ಅಂತ ಅದರಲ್ಲಿ ಆದೇಶ ಮಾಡಿದ್ದಾರೆ. ಅಂದ್ರೆ it is within the prerogative of the Inspector General of Prisons. ಇದು ಒಂದು. ಈಗ ಇವ್ರಿಗೆ ಏನ್ ಸೌಲಭ್ಯಗಳು ಅಥವಾ ಮೂಲಭೂತ, ನೋಡಿ, ನಾನು ಹೇಳ್ತಾ ಇರೋದು jail is different from resort. ಇದು ರಿಸಾರ್ಟ್ ಅಲ್ಲ. ಆ ತರ ನಿಮ್ಗೆ ಎಲ್ಲಾ ಸೌಲಭ್ಯಗಳು, ಮೂಲಭೂತ ಸೌಲಭ್ಯಗಳು, ಅದರಲ್ಲಿ ನಿಮಗೆ ಎಂಟರ್ಟೈನ್ಮೆಂಟ್, ರಿಕ್ರಿಯೇಷನ್ ಅವು ಎಲ್ಲ ಸಿಗಲ್ಲ ಇಲ್ಲಿ. ಇದು ಜೈಲು. ಜೈಲ್ ಮಿನಿಮಮ್ ಸೌಲಭ್ಯಗಳು ಇರ್ತವೆ, ಮ್ಯಾಕ್ಸಿಮಮ್ ರಿಸ್ಟ್ರಿಕ್ಷನ್ಸ್ ಇರ್ತದೆ. ಫ್ರೀಡಮ್ ಇರಲ್ಲ ಅಲ್ಲಿ ಓಡಾಡೋದಕ್ಕೆ, ಮೂವ್ಮೆಂಟ್ ಎಲ್ಲ ರಿಸ್ಟ್ರಿಕ್ಟ್ ಆಗಿರುತ್ತೆ. ಬಟ್ ಸ್ಟೈಲ್ ಕೂಡ ರಿಸ್ಟ್ರಿಕ್ಟ್ ಆಗ್ಬೇಕು. ನಿಮ್ಮ ಮೂಲಭೂತ ಏನು ಹಕ್ಕುಗಳಿರ್ತವೆ ಕೆಲವೊಂದು, ನೀರು, ಊಟ ಅಥವಾ ಸಣ್ಣ ಪುಟ್ಟ ಏನಿರ್ತವೆ ಮೂಲಭೂತ ಸೌಕರ್ಯಗಳಂತ ಇರುತ್ತೆ. ಅದರಲ್ಲಿ ಏನಾದ್ರೂ ಕಡಿಮೆ ಇತ್ತು ಅಂತಂದ್ರೆ ಅರ್ಜಿ ಕೊಡಬೇಕು. ಅರ್ಜಿ ಕೊಟ್ಟಾಗ ಅವ್ರ ಪರಿಗಣನೆ ತಗೊಂತ ಇದ್ರೆ ಮೇಲ್ಮಟ್ಟದ ಅಧಿಕಾರಿಗಳಿಗೆ ಮತ್ತೊಂದು ಮನವಿ ಕೊಡಬೇಕು. ಅಲ್ಲೂ ಏನಾದ್ರೂ ಅವರು ಕ್ರಮ ಕೈಗೊಳ್ಳದಿದ್ದಾಗ ಕೋರ್ಟಿಗೆ ಹೋಗೋದಕ್ಕೆ ಬರ್ತದೆ. ಅದರ ಸೌಕರ್ಯಗಳು ಬೇಕು ಅಂತಂದ್ರೆ, ಸೌಕರ್ಯಗಳು ಇಲ್ಲಿಲ್ಲ ಅಥವಾ ನಿಮ್ಗೆ ಕೊಟ್ಟೆನೇ ಇಲ್ಲ ಅಂತ ನೇರವಾಗಿ ಕೋರ್ಟಿಗೆ ಹೋಗಿ ಆರೋಪ ಮಾಡೋದಾಗ್ಲಿ, ಕೋರ್ಟಿನಿಂದ ಸೌಲಭ್ಯ ಕೊಡಿಸ್ಕೊಡಿ ಅಂತ ಕೇಳೋದಾಗ್ಲಿ ಬರೋದಿಲ್ಲ. It is within the domain jurisdiction of the jail authorities only. ಹಾಗಾಗಿ ಈ ಪ್ರಿಸನ್, ಒಂದು ಪ್ರಿಸನ್ ನಿಂದ ಇನ್ನೊಂದು ಪ್ರಿಸನ್ ಇಲ್ಲಿ ಸೌಲಭ್ಯವಿಲ್ಲ ಅನ್ನೋದಕ್ಕೆ ಅಲ್ಲಿ ಕೊಡಬೇಕು ಅಥವಾ ಪಿಲೋ ಇಲ್ಲ ಅನ್ನೋದಕ್ಕೆ ಶಿಫ್ಟ್ ಮಾಡಬೇಕು ಅನ್ನೋದಿದ್ರೆ, pillow is not a reason. That can only be accommodated by the jail authorities. That's not a good ground for transfer or shifting from a person from one jail to another jail.
Fine.
ಹ್ಯೂಮನ್ ರೈಟ್ಸ್ ಅನ್ನೋ ವಿಚಾರ ಏನಾದರೂ ಜೈಲಿನ ಒಳಗಡೆಗೆ ಅಪ್ಲೈ ಆಗುತ್ತಾ, ಅಪ್ಲೈ ಆಗಲ್ವಾ Sanket sir?
Human rights apply ಆಗುತ್ತೆ. ಈಗ ನೀವು ಯಾರ ಬಗ್ಗೆ ಹೇಳ್ತಾ ಇದ್ರಲ್ಲ, ಅವ್ರ ಹೆಸರು ಉಲ್ಲೇಖ ಮಾಡೋದು ಬೇಡ. ಅವ್ರಿಗೆ ಹ್ಯೂಮನ್ ರೈಟ್ ಬಗ್ಗೆ ಅರಿವಿತ್ತ ಮುಂಚೆ? ಅವ್ರ ಮೇಲೆ ಇರೋ ಅಂತ ಆರೋಪ ಹ್ಯೂಮನ್ ರೈಟ್ಸ್ ವೈಲೇಷನ್ ಬಗ್ಗೆನಾ ಅಥವಾ ಹ್ಯೂಮನ್ ರೈಟ್ಸ್ ಬಗ್ಗೆ ಗೌರವ ಕೊಟ್ಟಿದ್ದಾರೆ ಅಂತನಾ?
ಓಕೆ.
ಹಂಗಿದ್ದಾಗ ಹ್ಯೂಮನ್ ರೈಟ್ಸ್ ಬಗ್ಗೆ ಮಾತಾಡೋದು ಸಮಂಜಸ ಅಲ್ಲ ಅಂತ ಅನಿಸ್ತದೆ.
ಓಕೆ.
ಅದೇನೋ ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತ ಹೇಳ್ತಿರಲ್ಲ, ಆ ತರ ಅನ್ಸುತ್ತೆ.
ಹ್ಮ್ ಹ್ಮ್ ಫೈನ್ ಫೈನ್. ನಾನು ಮತ್ತಷ್ಟು
Those who have discarded the human rights, those who do not have the value for human rights, they don't have any right to talk about human rights is my personal opinion.
Fine.
It is unfair.
Okay.
Be it anyone, whether it's a celebrity or a common man.
Okay.
Those who have thrown away the human right, taken the stringent or most rigid step which cannot be pardoned, which is most gravest violation of the human right.
Okay.
They don't have to talk about human right.
Fine.
ನನ್ನ personal opinion.
ಮತ್ತಷ್ಟು ಮಾತಾಡಿಸ್ತೀನಿ, ಒಂದು ಬ್ರೇಕ್ ಆದ.